ಪ್ರತಿ ವರ್ಷ ನಾವು ಕರ್ನಾಟಕ ಸರ್ಕಾರ ವತಿಯಿಂದ ಮತ್ತೆ ಭಾರತ ಸರ್ಕಾರದ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಬಾ ಜನವರಿ ತಿಂಗಳಲ್ಲಿ ಆಚರಿಸ್ತೀವಿ. ಇದ್ರ ಉದ್ದೇಶ ಇಷ್ಟೇ, ಅಪಘಾತಗಳನ್ನ ತಡೆಗಟ್ಟೋದು, ಯಾವುದೇ ಪ್ರಾಣಹಾನಿ ಮತ್ತೆ ಯಾವುದೇ ಅಂಗಊನತೆ ಆಗದೇ ಯಾ ಆ ಸುರಕ್ಷಿತವಾಗಿ ವಾಹನಗಳನ್ನ ಚಾಲನೆ ಮಾಡಿ ನಿಮ್ಮ ನಿಮ್ಮ ಏನು ತಲುಪೋದು ಸ್ಥಳಗಳಿದೆ ಅಲ್ಲಿ ತಲುಪಬೇಕು ಅಂತ ಅದನ್ನ ಮಾಡಿ ನಿಮ್ಮ ಕೈಗೆ ಎಲ್ಲರಿಗೂ ಒಂದು ಪಾಂಪ್ಲೆಟ್ಸ್ ಕೊಟ್ಟಿದ್ವಿ, ಅದೆಲ್ಲ ಇದೆ ನೋಡಿ. ವೇಗವಾಗಿ ಓಡಿಸ್ಬಾರ್ದು, ಹೆಲ್ಮೆಟ್, ಈಗ ಟೂ ವೀಲರ್ ಅಲ್ಲಿ ಯಾರು ಹೆಲ್ಮೆಟ್ ಹಾಕಲ್ಲ ಅಲ್ವಾ? ಇಲ್ಲಿ ಬಂದಿರೋದ್ರ ಎಷ್ಟು ಜನದಲ್ಲಿ ಹೆಲ್ಮೆಟ್ ಇದೆ ಕೈ ಎತ್ತಿ ನೋಡೋಣ ನೋಡಿ, ಮೂರು ಜನ ನಾಲ್ಕು ಜನ ಹತ್ರ ಇದೆ, ಆರು ಜನ. ಇಲ್ಲಿ ಎಷ್ಟು ಜನ ಇದ್ರೆ? ಐವತ್ತು ಜನ ಇದ್ರೆ ಐವತ್ತು ಜನದಲ್ಲಿ ಬರೀ ಆರು ಜನ ಹತ್ರ ಹೆಲ್ಮೆಟ್ ಇದೆ. ನಿಮ್ಮ ನಿಮ್ಮ ತಲೆಯಲ್ಲಿ ಹಂಗೆ ಮೊಬೈಲ್ ಮೇಲೆ ಎಲ್ಲ ಹತ್ರ ಇದೆಯಲ್ವಾ? ಎರಡೆರಡು ಇಟ್ಕೊಂಡಿದ್ದೀರ ಒಬ್ಬೊಬ್ರು, ಹೆಲ್ಮೆಟ್ ಮಾತ್ರ ಒಬ್ರು ತಗೊಂಡಿಲ್ಲ ಅಲ್ವಾ? ಟೂ ವೀಲರ್ ಓಡಿಸುವಾಗ ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಇಲ್ದೇನೆ ಗಾಡಿ ಓಡಿಸಬಾರ್ದು. ಕಾರು, ಲಾರಿ, ಚಿಕ್ಕದು ಗೂಡ್ಸ್ ವೆಹಿಕಲ್ ಯಾವುದೇ ಓಡಿಸ್ಬೇಕಾದ್ರೂ ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕೋಬೇಕು, ಸಿಗ್ನಲ್ಸ್ ಫಾಲೋ ಮಾಡಬೇಕು, ರೋಡ್ ಸಿಗ್ನಲ್ಸ್ ಫಾಲೋ ಮಾಡಬೇಕು. ರೋಡ್ ಸಿಗ್ನಲ್ಸ್ ಇಂದನೇ ಫಿಫ್ಟಿ ಪರ್ಸೆಂಟ್ ನಮಗೆ ಆಕ್ಸಿಡೆಂಟ್ ಆಗುತ್ತೆ. ಯಾಕೆ ಲಂಪ್ ಇರೋ ಗೊತ್ತಿಲ್ಲ, ನೆಕ್ಸ್ಟ್ ಫಾಸ್ಟ್ ಆಗಿ ಹಂಪಿದ್ರೆ ನೆಕ್ಸ್ಟ್ ಬಿಡೋದು. ಆ ಲಂಪಿರೋಕ್ಕಿಂತ ಮುಂಚೆ ಸಿಗ್ನಲ್ ಹಾಕಿರ್ತಾರೆ, ಮುಂದೆ ಹಂಪಿರುತ್ತೆ, ಸ್ಕೂಲ್ ಇದೆ, ಏನು ಪ್ರತಿಯೊಂದಕ್ಕೂ ಒಂದೊಂದು ಸಿಗ್ನಲ್ ಇದೆ. ಆ ರೋಡ್ ಸೈನಲ್ಲಿ ನಿಮಗೆ ಹೋಗುವಾಗ ರಸ್ತೆಯಲ್ಲಿ ಇರುತ್ತೆ, ಅದನ್ನ ಯಾರೋ ಬಟ್ ಯಾರು ನೋಡಲ್ಲ. ನಿಮ್ಗೆ ಸುಮಾರು ಜನಕ್ಕೆ ಸೈನ್ಸೇ ಗೊತ್ತಿಲ್ಲ. ಹಂಗಾಗಿ ಏನ್ ಮಾಡ್ಬೇಕು ನೀವು, ಸೈನ್ಸು ರೋಡ್ ಸೈನ್ಸ್ ಏನಿದೆ, ರೋಡ್ ಸೈನ್ಸು ರೋಡ್ ಮಾರ್ಕಿಂಗ್ಸ್ ಏನಿದೆ ಅದನ್ನ ಆದಷ್ಟು ಅಬ್ಸರ್ವ್ ಮಾಡಬೇಕು, ನೋಡ್ಬೇಕು ಏನೇನಿದೆ ರೋಡಲ್ಲಿ ಹೋಗುವಾಗ. ಅದು ಅಬ್ಸರ್ವ್ ಮಾಡಿದ್ರೆ ಗಾಡಿ ಹೋಗ್ಬಿಟ್ಟು ಎಡಗಡೆಗೆ ನೋಡಿ ಬಲಗಡೆಗೆ ನೋಡಿ ಅಂತಲ್ಲ, ನಿಮ್ಗೆ ಹೋಗುವಾಗ ಕಾಣ್ತಾ ಇರುತ್ತೆ, ರೋಡ್ ಸೈಡಲ್ಲಿ ಹಾಕಿರ್ತಾರೆ, ಅದನ್ನ ನೋಡ್ಬೇಕು. ಹಂಪ್ಸ್ ಇದೆ ಅಂತ ಹಾಕಿರ್ತಾರೆ, ಆರ್ ಆರ್ ಮಾಡ್ಬೇಡಿ ಅಂತ ಹಾಕಿರ್ತಾರೆ, ಆರ್ ಆರ್ ಕಂಪಲ್ಸರಿ ಮಾಡಿ ಅಂತ ಹಾಕಿರ್ತಾರೆ. ಮುಂದೆ ಲೆಫ್ಟ್ ಎಡಗಡೆ ತಿರ್ಗೋದು, ಬಲಗಡೆ ತಿರ್ಗೋದು, ಸ್ಟ್ರೈಟ್ ಆಗೋದು, ಪ್ರತಿಯೊಂದು ಸೈನು ಪ್ರತಿ ರೋಡಲ್ಲೂ ಹಾಕಿರ್ತಾರೆ. ಅದನ್ನ ಸೈನ್ಸ್ ಎಲ್ಲಾನು ಫಾಲೋ ಮಾಡಬೇಕು. ವಾ ವಾಹನಗಳು ಯಾವ್ದುವೆ ಮದ್ಯಪಾನ ಎಣ್ಣೆ ಹೊಡೆದು ಓಡಿಸಬಾರ್ದು. ಆಮೇಲೆ ಮೊಬೈಲ್ ಯೂಸ್ ಮಾಡೋದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹಿಂಗೆ ಇಟ್ಕೊಂಡಿರ್ತಾರೆ. ಅವಾಗ ಏನೇ ಗೊತ್ತಾ, ಗಾಡಿ ಓಡಿಸುವಾಗ ನೀವು ಮೊಬೈಲ್ ಯೂಸ್ ಮಾಡಿದ್ರೆ ನಿಮ್ಮ ಮೊಬೈಲ್ಗೆ ನಿಮ್ಗೆ ಏನೋ ಒಂದು ಆಘಾತಕರ ಸಂಗತಿ ಸುದ್ದಿ ಬಂದಿರ್ಬೋದು ನಿಮಗೆ, ಇಲ್ಲ ಯಾರಿಗಾರ ತೊಂದರೆ ಆಗಿರೋದಾಗ್ಬೋದು, ಖುಷಿ ಪಟ್ಟರಾಗ್ಬೋದು. ಮಹಾನವನ ಸಹಜ ಗುಣ. ಯಾವುದೇ ನಮಗೆ ಕೆಟ್ಟದ ಸುದ್ದಿ ಬರಲಿ, ಸುಖ ಸುದ್ದಿ ಬರಲಿ, ನಮ್ಗೆ ಒಂಥರ ಏನಾಗುತ್ತೆ, ನಾವೇನೋ ಇಂಪ್ಯಾಕ್ಟ್ ಇದಾಗಿ ನಾವೇನ್ ಮಾಡ್ತೀವಿ, ಅದಕ್ಕೆ ರೆಸ್ಪಾಂಡ್ ಮಾಡ್ತೀವಿ. ರೆಸ್ಪಾಂಡ್ ಮಾಡಿದಾಗ ಏನು ಖುಷಿ ಇದ್ದಾಗ ಖುಷಿಯಿಂದ ವಾಹನ ಕೈ ಬಿಟ್ಬಿಡೋದು, ಸ್ಟೇರಿಂಗ್ ಹ್ಯಾಂಡಲ್ ಕೈ ಬಿಡೋದು. ದುಃಖ ಸುಖ ಸಂಗತಿ ಬಂದಾಗಲೂ ಅಷ್ಟೇ, ಓ ಹಿಂಗಾಯ್ತಾ ಅಂದಾಗ ನಮಗೆ ಅಲರ್ಟ್ ಆಗುತ್ತೆ, ಏನಾಗುತ್ತೆ ಅವಾಗ ಏನ್ ಮಾಡ್ಬೇಕು, ಅದಕ್ಕೆ ಮೊಬೈಲ್ ಯೂಸ್ ಮಾಡುವವರು ಏನಾದ್ರು ರೋಡ್ ಸೈಡ್ ಲೆಫ್ಟ್ಗೆ ಹಾಕೊಂಡು ಮೊಬೈಲ್ ಯೂಸ್ ಮಾಡಿ ಆಮೇಲೆ ಪುನಃ ಓಡಿಸ್ಬೋದು. ಅವಾಗ ನಮಗೆ ಕುಂತು ನಿಂತು ಕೇಳೋಕೆ ಸ್ವಲ್ಪ ಟೈಮ್ ಇರುತ್ತೆ. ಹಂಗಾಗಿ ವಾಹನ ಚಾಲನೆ ಮಾಡುವಾಗ ಯಾರು ಮೊಬೈಲ್ನ ಯೂಸ್ ಮಾಡಬಾರ್ದು. ಈಗ ರಸ್ತೆ ನಡ್ಕೊಂಡು ಹೋಗೋ ಯಾವ ಕಡೆ ಹೋಗ್ಬೇಕು, ನಡ್ಕೊಂಡು ಹೋಗೋರು ಲೆಫ್ಟಲ್ಲಿ.
ನಡ್ಕೊಂಡು ಹೋಗೋರು ಯಾವಾಗಲೂ ರಸ್ತೆಯಲ್ಲಿ ಬಲಗಡೆನೇ ನಡ್ಕೊಂಡು ಹೋಗ್ಬೇಕು, ಎಡಗಡೆ ವಾಹನಗಳು ಮಾತ್ರ ಹೋಗಕ್ಕೆ. ರಸ್ತೆ ಎಡಭಾಗದಲ್ಲಿ ಯಾವಾಗಲೂ ವೆಹಿಕಲ್ಸ್ ಹೋಗ್ಬೇಕು. ನಾವು ನಡ್ಕೊಂಡು ಬರೋದು ಫುಟ್ಪಾತ್ ಇದ್ರೆ ಫುಟ್ಪಾತ್ ಮೇಲೆ ಹೋಗ್ಬೇಕು. ಫುಟ್ಪಾತ್ ಇಲ್ಲದೆ ಹೋದ್ರೆ ನಾವ್ ಯಾವಾಗಲೂ ರಸ್ತೆ ಬಲಭಾಗದಲ್ಲಿ ನಡ್ಕೊಂಡು ಬರ್ಬೇಕು. ಏನಕ್ಕೆ ಗೊತ್ತಾ? ರಸ್ತೆ ಬಲಭಾಗದಲ್ಲಿ ನಡ್ಕೊ ಬರ್ತಿದ್ರೆ ನಮ್ ಮುಂದ್ಗಡೆಯಿಂದ ವಾಹನ ಬರೋಕೆ ಯಾವಾಗಲೂ ಎಡಗಡೆ ಮಾತ್ರ ವಾಹನಗಳು ಹೋಗೋದು, ಬಲಗಡೆ ಆಪೋಸಿಟ್ ವೆಹಿಕಲ್ ಹೋಗ್ತಾ ಇರ್ತವೆ. ಈಗ ನಾವು ರಸ್ತೆ ಬಲಭಾಗದಲ್ಲಿ ನಡ್ಕೊಂಡು ಹೋದ್ರೆ ನಮ್ಮ ಮುಂದೆ ಬರೋಂಥ ವಾಹನಗಳು ನಮ್ಗೆ ಕಾಣಿಸುತ್ತೆ. ಅವನೇನೇ ಅಜಾಗರೂಕತೆಯಿಂದ ಓಡಿಸ್ಕೊಂಡ್ ಬಂದ್ರು ಅವ್ನು ಫಾಸ್ಟ್ ಆಗಿ ಬರ್ಬೋದು, ಅವನಿಗೇನೋ ತೊಂದರೆ, ಅವ್ನು ಗುದ್ದಕ್ಕೆ ಬರ್ಬೋದು, ಏನಂದ್ರೆ ನಮ್ಗೆ ರೋಡಲ್ಲಿ ಕಾಣುತ್ತೆ. ಅವಾಗ ನಾವು ತಪ್ಪಿಸ್ಕೋಬೋದು. ನಾವ್ ಎಡಗಡೆ ನಡ್ಕೊಂಡ್ರೆ ಅಂದ್ರೆ ನಮ್ ಹಿಂದೆ ಬರ್ತಾ ಇರ್ತದೆ ವೆಹಿಕಲ್ಸ್, ನಮ್ಗೆ ಹಿಂದ್ಗಡೆ ಕಣ್ಣಿಲ್ಲ, ನಮ್ಗೆ ಗೊತ್ತಾಗಲ್ಲ, ಗುದ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ನಾವೇನಿದ್ರು ಯಾವಾಗಲೂ ರಸ್ತೆ ಫುಟ್ಪಾತ್ ಇಲ್ಲ ಅಂದ್ರೆ ರಸ್ತೆಯ ಬಲಭಾಗದಲ್ಲೇ ನಡ್ಕೊಂಡು ಹೋಗ್ಬೇಕು. ವಾಕಿಂಗ್ ಮಾಡೋರಾಗ್ಬೋದು, ಜಾಗ್ ಮಾಡೋರಾಗ್ಬೋದು. ಬೆಳಗ್ಗೆ ಸುಮಾರು ಜನ ಕೇಳಿರ್ತೀವಿ, ಆದ್ರೆ ಕೇಳಲ್ಲ ಅವರು. ಯಾವಾಗಲೂ ರಸ್ತೆ ನಡ್ಕೊಂಡು ಹೋಗೋರು ಫುಟ್ಪಾತ್ ಇಲ್ಲ ಅಂದ್ರೆ, ಫುಟ್ಪಾತ್ ಇದ್ರೆ ನೀವೆಲ್ಲ ನಡ್ಕೊಂಡು ಹೋಗ್ಬೋದು. ಫುಟ್ಪಾತ್ ಇಲ್ಲ ಅಂದ್ರೆ ರಸ್ತೆಯಲ್ಲಿ ಯಾವಾಗಲೂ ಬಲಭಾಗದಲ್ಲಿ ನಡ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಾ? ಈ ತರ ರೋಡ್ ಸೈನ್ ಸಿಗ್ನಲ್ಸ್ ಎಲ್ಲ ಮಾಡ್ಕೊಳ್ಳಿ. ಗೂಡ್ಸ್ ವಾಹನದಲ್ಲಿ ಯಾವುದೇ ಕಾರಣಕ್ಕೂ ನಾವು ಏನ್ ಸೀಟಿಂಗ್ ಕೆಪಾಸಿಟಿ ಕೊಟ್ಟಿರ್ತೀವಿ, ಒಂದು ಎರಡು, ಒಂದೊಂದು ಗಾಡಿಗೆ ಒಂದು ಇರುತ್ತೆ, ಒಂದು ಗಾಡಿಗೆ ಎರಡು ಇರುತ್ತೆ. ಅದು ಬಿಟ್ಟರೆ ಟೂ ವೀಲರ್ಗೆ ಎರಡೇ ಇರೋದು. ಮೂರು ಮೂರು ಜನ ನಾಲ್ಕು ಜನ ಕೂತಿರೋದು ನೋಡಿದೀವಿ, ಕೆಲಸ ಎಲ್ಲ ಹಾಕಿರ್ತೀವಿ, ಆದ್ರೆ ಏನ್ ಮಾಡೋಕ್ಕಲ್ಲ. ಅದನ್ನ ನೀವು ಅವಾಯ್ಡ್ ಮಾಡ್ಬೇಕು. ಗೂಡ್ಸ್ ವಾಹನದಲ್ಲಿ ಜನ ಕುಣ್ಸ್ಕೊಳ್ಳೋದು, ಆ ಡೋರು ಆ ಚೈನ್ ಹಾಕ್ಬಿಟ್ಟು ಡೋರ್ ಮೇಲೆ ಕೂತಿರ್ತಾರೆ ನಾಲ್ಕು ಜನ, ಆ ಚೈನ್ ಕಟ್ಟಾದ್ರೆ ನಾಲ್ಕು ಜನ ಕೆಳಗೆ ಬಿದ್ದಿರ್ತಾರೆ. ಅವ್ರ ಹಿಂದ್ಗಡೆ ವೆಹಿಕಲ್ ಏನಾದ್ರು ಬರ್ತಿದ್ರೆ ಅಲ್ವಾ, ಸಡನ್ ಆಗಿ ಈಗ ಈಗ ನಿಮ್ ಹಿಂದೆ ಫಾಸ್ಟ್ ಆಗಿ ಬರ್ತಿರೋ ವೆಹಿಕಲ್ ಸಡನ್ ಆಗಿ ಬ್ರೇಕ್ ಹಾಕಕ್ಕಾಗಲ್ಲ, ಅವಾಗ ಏನಾಯ್ತದೆ, ನಿಮ್ಮ ಮೇಲೆ ಬಿಡ್ತಾನೆ ಅವನು. ಅವಕ್ಕೆ ಯಾವಾಗಲೂ ಗೂಡ್ಸ್ ವಾಹನದಲ್ಲಿ ಹಿಂದೆ ಕುಣ್ಸ್ಕೊಂಡು ಆ ಚೈನ್ ಹಾಕೊಂಡು ಡೋರ್ಗೆ ಡೋರ್ ಅದು ಡೋರ್ ಮುಚ್ಚಕ್ ಬಿಟ್ಟಿದ್ರೆ ಡೋರ್ ಚೈನ್ ಹಾಕೊಂಡು ಅದ್ರ ಮೇಲೆ ನಾಲ್ಕು ಜನ ಕೂತಿರ್ತಾರೆ. ಆಟೋದಲ್ಲೂ ಅಷ್ಟೇ. ಆಮೇಲೆ ಈ ಬಸ್ಸಲ್ಲಿ ಯಾರುವೆ ಫುಟ್ಪಾತಲ್ಲಿ ನಿಂತ್ಕೊಂಡು ಜಾ ಮಾಡಬಾರ್ದು. ಅವ್ನು ಕಂಡಕ್ಟರ್ ಏನ್ ಮಾಡಿರ್ತಾನೆ, ಆಕ್ಚುಲಿ ಕಂಡಕ್ಟರ್ ಡೋರ್ ಹಾಕ್ಬೇಕು, ಓಕೆ. ಅವ್ರು ಏನ್ ಮಾಡಿರ್ತಾರೆ, ಒಬ್ಬೇ ಕಂಡ ಒಬ್ಬರೇ ಕಂಡಕ್ಟರ್ ಇರೋದ್ರಿಂದ ಅವ್ರು ಟಿಕೆಟ್ ಇಶ್ಯೂ ಮಾಡೋಕ್ಕೋ ಮತ್ತೊಂದಕ್ಕೂ ಮುಂದೆ ಹೋಗಿರ್ತಾರೆ. ನೀವು ಡೋರಲ್ಲಿ ನಿಂತ್ಕೊಂಡು ಡ್ರೈವರ್ ಏನೋ ಆ ಕಡೆ ಈ ಕಡೆ ಓಡಿಸ್ತಾರೆ, ಡೋರ್ ಹಾಕೊಂಡ್ರೆ ಹೊರಗಡೆ ಹೋಗ್ಬಿಡ್ತೀರ, ಗ್ರಿಪ್ ಸಿಗಲ್ಲ. ಹಂಗಾಗಿ ಯಾವಾಗಲೂ ಬಸ್ಗಳಲ್ಲಿ ಯಾವ್ದಾದ್ರು ಫುಟ್ಪಾತಲ್ಲಿ ನಿಂತ್ಕೊಂಡು ನಿಂತ್ಕೋಬಾರ್ದು. ಯಾವುದೇ ಮಿರರ್ಗಳಲ್ಲಿ ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಮಿರರು ಮೂರನೇ ಕಣ್ಣಿದ್ದಂತೆ. ನೀವು ಹಿಂದೆ ಅವ್ರು ಹೇಳ್ದಂಗೆ ಈಗ ನೀವು ಯೂ ಟರ್ನ್ ಮಾಡ್ಬೇಕು. ಹೆಂಗ್ ನೋಡ್ತೀರಾ ಯೂ ಟರ್ನ್ ಮಾಡಕ್ಕೆ? ಮಿರರ್ ಇಲ್ಲ ಅಂದ್ರೆ ಹಿಂದೆ ತಿರುಗಿಸಿ ನೋಡ್ತಾರೆ, ಹಿಂದೆ ತಿರುಗಿಸಿ ನೋಡಿದಾಗ ಮುಂದ್ಗಡೆ ಬಂದಿರೋರು ಕರ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಮಿರರ್ ತೆಗಿಬಾರ್ದು. ಮಿರರ್ ಕೊಟ್ಟರೆ ನೀವು ಹಿಂದೆ ಬರೋ ವೆಹಿಕಲ್ಸ್, ನೀವು ಯೂ ಟರ್ನ್ ಮಾಡುವಾಗ ನೀವು ಹಿಂದೆ ಯಾರು ಬರ್ತಾ ಇದ್ದಾರಾ ಅಂತ ಎರಡು ಸೈಡ್ ನೋಡೋಕ್ಕೋಸ್ಕರನೇ ಮಿರರ್ ಎರಡು ಕಡೆ ಎರಡು ಮಿರರ್ ಕೊಟ್ಟಿರ್ತಾರೆ. ಹಂಗಾಗಿ ನೀವು ಮಿರರ್ಗಳೆಲ್ಲನೂ ತೆಗಿಬಾರ್ದು. ಸಿಗ್ನಲ್ಸ್ ಎಲ್ಲ ನೀಟಾಗಿ ಕಲ್ತ್ಕೊಂಡು ಸ್ವಲ್ಪ ನಿಧಾನವಾಗಿ. ಆಮೇಲೆ ಈಗ ನೀವೊಂದು ಅರ್ಧ ಗಂಟೆ ಜರ್ನಿ ಇರುತ್ತೆ, ಇಪ್ಪತ್ತೈದು ನಿಮಿಷ ಬಿಟ್ಬಿಡೋದು, ನಾನು ಫಾಸ್ಟಾಗಿ ಹೋಗ್ಬಿಡ್ತೀನಿ ಎಂಬತ್ತೊಂಬತ್ತರಲ್ಲೆಲ್ಲ. ಅರ್ಧ ಗಂಟೆ ಜರ್ನಿ ಇದ್ರೆ ಒಂದು ನಲ್ವತ್ತು ನಿಮಿಷ ಜರ್ನಿ ಅಂತ. ಈಗ ಮಧ್ಯದಲ್ಲಿ ಅವ್ರು ಹೇಳ್ದಂಗೆ ಬಸ್ಸುಗಳು ತಡೆ ಬರ್ಬೋದು, ಯಾರೋ ಇನ್ನೊಂದು ಅಚಾತುರ್ಯ ಆಗಿರೋ, ಅದಕ್ಕೆ ಏನ್ ಮಾಡ್ಬೇಕು, ಒಂದು ಹತ್ತು ನಿಮಿಷ ಬೇಗ ಬಿಟ್ಟು ಬೇಗ ತಲುಪ್ಕೋಬೇಕು. ಇಲ್ಲ ಮೂವತ್ತು ನಿಮಿಷ ಜರ್ನಿಗೆ ಇಪ್ಪತ್ತೈದು ನಿಮಿಷ ಸಾಕು, ನಾನು ಫಾಸ್ಟಾಗಿ ಹೊಡಿತೀನಿ, ಅದು ಬೇಡ. ಫಸ್ಟ್ ಏನ್ ಬೇಕಂದ್ರೆ ಈಗ ನಿಮ್ಮಂಗೆ ರೋಡ್ ಯೂಸರ್ಸ್ ಇರ್ತಾರೆ, ಅವರು ನಿಮ್ಮಂಗೆ ಆ ಥರ ಆ ಥರ ಅನ್ಕೊಂಡು ಬಂದಿರ್ತಾರಲ್ವ, ನಾನು ಫಾಸ್ಟಾಗಿ ಹೋಗ್ಬಿಡ್ತೀನಿ ಅಂತ. ಅವಾಗ ಏನಾಗುತ್ತೆ, ಒಬ್ರಿಗೊಬ್ರಿಗೆ ಕ್ಲಾಶ್ ಆಗುತ್ತೆ, ಅವರು ಫಾಸ್ಟು ನೀವು ಫಾಸ್ಟು. ಯಾವುದೇ ರಸ್ತೆಯಲ್ಲಿ ಯಾರು ಅಷ್ಟೇ, ನಾನು ಅನ್ಬಾರ್ದು. ನೋಡಿ ನಮ್ಮ ದೇಹ ಹಾಕಿದ್ರೆ ಅದಕ್ಕೆ ರಸ್ತೆ ಸುರಕ್ಷತೆ ಹೀರೋಗಳಾಗಿ, Be a road safety heroes ಅಂದ್ರೆ ಫಸ್ಟ್ ನಾನು ಅನ್ನೋದು ಬಿಡ್ಬೇಕು ರಸ್ತೆಲಿ. ರಸ್ತೆಲಿ ನಾನ್ ಫಸ್ಟು, ನಾನ್ ಎಕ್ಸ್ಪರ್ಟು, ನಾನು ಓಡಿಸ್ಬಿಡ್ತೀನಿ ಬಿಡ್ಬೇಕು ಅದನ್ನ. ನೀನೇ ಯಾರ ಯಾರ ಜೊತೆ ಮತ್ತೆ ಹೋಗಪ್ಪ ಅಂತ ಬಿಟ್ರೆ ನಾವು ಸೇಫ್. ನಾಲ್ಕು ಜನ ಕೇಳಿದ್ರೆ ಅನುಕೂಲ ಆಗುತ್ತೆ. ಈಗ ಎಲ್ಲರಿಗೂ ನಾವು ಮನೆ ಮನೆಗೆ ಹೋಗಿ ಹೇಳೋಕ್ಕಲ್ಲ. ಈಗ ನೀವು ನಾಲ್ಕು ಜನ ಬೈದಿರಾ, ನಿಮ್ಗೆ ಗೊತ್ತಿರೋರಿಗೆ ಪಕ್ಕದವ್ರಿಗೆ ಹೇಳಿದ್ರು, ನೀವು ರೋಡ್ ಸೈನ್ಸ್ ಸಿಗ್ನಲ್ಸ್ ಬಗ್ಗೆ ಹೇಳಿದ್ರೆ ಅವ್ರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ, ಇದು ನಾವು ಇದನ್ನ ಏನ್ ನಾವು ರಸ್ತೆ ಸುರಕ್ಷತೆ ಮಾಡಿ ಇದನ್ನೆಲ್ಲ ಪಾಲಿಸಿದ್ರೆ ನಾವು ಅಪಘಾತಗಳನ್ನ ತಪ್ಪಿಸ್ಬೋದು. ಆ ಅಪಘಾತದಿಂದ ಆಗ ಅನಾಹುತಗಳ ಕುಟುಂಬಗಳು ನರಳ್ತಾವಲ್ಲ, ಅದನ್ನೆಲ್ಲ ತಪ್ಪಿಸ್ಬೋದು ಅಂತ ಹೇಳ್ತಾ ನೀವು ಸುಧಾ ಇದೆಲ್ಲ ಫಾಲೋ ಮಾಡಿ ಅಂತೇಳಿ ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಂದದಕ್ಕೆ ನಿಮ್ಗೆ ಧನ್ಯವಾದಗಳು ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಯಾವ ಗಾಡಿ ಇರ್ಬೋದು ಇದು? ಹೇಳ್ತೀರಿ ಯಾರು? ಏನಕ್ಕೆ ಹಿಂಗಾತು? ಅಪಘಾತಕ್ಕೀಡಾಗಿ. ಹಾ? ಅಪಘಾತಕ್ಕೀಡಾಗಿ ಸರ್, ಅಪಘಾತಕ್ಕೆ ಆತು ಯಾಕೆ? ನಿರ್ಲಕ್ಷ್ಯ ಅಂದ್ರೆ ಸ್ಪೀಡ್. ಚಾಲಕನ ನಿರ್ಲಕ್ಷ್ಯ ಅಂದ್ರೆ ಸ್ಪೀಡು. ಈಗ ಅವ್ನು ನಿದ್ದೆ ಬಂದಿರ್ಬೋದು, ಇದನ್ನ ಮಾಡಿರ್ಬೋದು, ಏನಾದ್ರು ಇಲ್ಲಿ ಗಾಡಿ ಸೈಡಿಗೆ ಹಾಕಿದ್ರೆ ಮುಗಿದು. ಸ್ಪೀಡ್ನೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅರವತ್ತು ಲಕ್ಷದ ಗಾಡಿ ಯಾರು ಓಡಿಸೋಕ್ಕಾಗಲ್ಲ. ಮೊನ್ನೆ ಓಲ್ವೋ ನೋಡಿದ್ರೆ ಅದ್ರಾಗ ಯಾರು ಉಳಿದ್ರು? ಯಾರೂ ಇಲ್ಲ. ಒಂದೂವರೆ ಕೋಟಿ ಗಾಡಿ ಹೋಯ್ತು. ಯಾಕೆ? ಬೇರೆದವನು ಮುಂದಿನ ಗಾಡಿ ಬ್ರೇಕ್ ಹಾಕಿದ ಅಂತಂದು ಅವ್ನ ಗಾಡಿ ಕಂಟ್ರೋಲ್ ಆಗ್ಲಾರ್ದೆ ಈ ಗಾಡಿ ಹೋಗಿ ಅದ್ರ ಮೇಲೆ ಬಿತ್ತು. ಮೇನ್ ಅಂದ್ರೆ ಸ್ಪೀಡ್. ನೀವು ಎಷ್ಟೇ ರೊಕ್ಕ ಕೊಟ್ಟು ಗಾಡಿ ತಗೋರಿ, ನಿಮ್ಮ ಎಕ್ಸಿಲೇಟರ್ ಮ್ಯಾಗ ನಿಮ್ಮ ಜೀವ ಇರ್ತೈತಿ. ನೀವು ಎಕ್ಸಿಲೇಟರ್ ಹೆಂಗೆ ಒತ್ತುತ್ತೀರಿ ಅದ್ರ ಮೇಲೆ ನಿಮ್ಮ ಜೀವ, ನಿಮ್ಮದು ಆಯ್ತು, ಮುಂದಿನವ್ರದ್ದು ಆಯ್ತು ಅಷ್ಟೇ. ಆದಷ್ಟು ಸೇಫಾಗಿ ಡ್ರೈವ್ ಮಾಡ್ರಿ ಅಷ್ಟೇ.
ರಸ್ತೆ ಸುರಕ್ಷತೆ, ರಸ್ತೆಯಲ್ಲಿ ಅಪಘಾತ ಆಗಿರುತ್ತಲ್ಲ, ಆ ಸಮಯದಲ್ಲಿ ಆ ವ್ಯಕ್ತಿನ ನಾವೇನಾದರೂ ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಾಗ ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಆಗ್ತೈತೆ ಅಂತ ಹಿಂಜರಿಯೋರು ಭಾಳ ಜನ ಇರ್ತಾರೆ. ಅದಕ್ಕೋಸ್ಕರ ಇದು ಅದಕ್ಕೋಸ್ಕರ ನಮ್ಮ ಪ ಸರ್ಕಾರ ಒಂದು ಸ್ಕೀಮ್ ಮಾಡಿದೆ, ಗುಡ್ ಗುಡ್ ಸಮರಿತನ್ ಅಂತ. ಅದರಲ್ಲಿ ಏನು ಬರುತ್ತಂದರೆ, ಅವರನ್ನು ನೀವು ಇಮಿಡಿಯೇಟಾಗಿ ಕರ್ಕೊಂಡೋಗಿ ಹತ್ತಿರ ಇರೋ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕು, ಅವರಿಗೆ ಮೊದಲು ಫಸ್ಟ್ ಏಡ್ ಮಾಡಿಸ್ಬೇಕು, ನಿಮ್ಮ ಮೇಲೆ ಯಾವುದೇ ಕಂಪ್ಲೇಂಟನ್ನು ಆಗಲ್ಲ. ಇದಕ್ಕೆ ಪ್ರಶಂಸೆಯನ್ನು ಪ್ರಶಂಸನೀಯವಾಗಿ ಐದು ಸಾವಿರ ರೂಪಾಯಿ ನಿಮಗೆ ನಗದು ಬಹುಮಾನ ಕೂಡ ಸರ್ಕಾರ ಕೊಡುತ್ತೆ.
ಹೇಳೋದಷ್ಟೇ, ಆಕ್ಸಿಡೆಂಟ್ ಆದಾಗ ನೀವು ಆಕ್ಸಿಡೆಂಟ್ ಸ್ಪಾಟ್ ಅಲ್ಲಿ ನಮ್ಮವ್ರು ಏನ್ ಮಾಡ್ತಾರೆ, ವಿಡಿಯೋ ಮಾಡೋದು, ಫೇಸ್ಬುಕ್ ಹಾಕೊಳ್ಳೋದು, ಹಂಗಾಗ್ಬಿಟ್ಟು ಅವ್ರನ್ನ ಇಮಿಡಿಯೇಟ್ ಆಗಿ ಕರ್ಕೊಂಡೋಗಿ ನೀವೇ ಈಗ ಕೈ ಮುರಿದೋಗೈತೆ, ಫಸ್ಟ್ ಏಡ್ ಏನ್ ಮಾಡ್ಬೇಕು ನೀವು ಅವ್ರಿಗೆ? ಫಸ್ಟು ನಿಮ್ಮಲ್ಲಿರೋದು ಯಾವ್ದೋ ಒಂದು ಬಟ್ಟೆ ಸುತ್ತಬೇಕು, ಬ್ಲಡ್ ಲೀಕ್ ಆಗ್ದಂಗೆ. ಅದನ್ನೆಲ್ಲ ಮಾಡಿ ಕರ್ಕೊಂಡೋಗಿ ಅವ್ರನ್ನ ನಿಯರೆಸ್ಟ್ ಹತ್ರದ ಯಾವ ಆಸ್ಪತ್ರೆಗೆ ಸೇರಿಸಿ ಅವ್ರು ಟ್ರೀಟ್ ಮಾಡಿದ್ರೆ ನಮ್ದೇ ಅನ್ಕೊಂಡ್ರೆ ಓ ಪೊಲೀಸ್ ನಮ್ ಕರೀತಾರಪ್ಪ ಕೊಡಿಲ್ಲ. ಈಗ ಅದೇನೂ ಇಲ್ಲ, ನೀವು ಮಾಡಿದ್ರೆ ನಿಮಗೆ ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ನಿಮ್ಗೆ ಒಂದು ಪ್ರಶಂಸಾ ಪತ್ರ ಕೊಟ್ಟು ಐದು ಸಾವಿರ ರೂಪಾಯಿ ನಿಮಗೆ ಬಹುಮಾನ ಕೊಡ್ತಾರೆ, ಮಾಡ್ತಾರೆ.
ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತ ನಿತಿನ್ ಗಡ್ಕರಿ ಅವರು ಹೇಳಿದ್ದಾರೆ.
ನೆಕ್ಸ್ಟ್ ಹೇಳ್ತಾರೆ.
ಇದ್ದೀನಿ. ರಸ್ತೆ ಅಪಘಾತಗಳಲ್ಲಿ ತೊಂದರೆಗೆ ಒಳಗಾಗ್ತಕ್ಕಂಥವ್ರನ್ನ ಚಿಕಿತ್ಸೆ ಮಾಡಿ ಅವ್ರನ್ನ ಸ್ಥಳೀಯ ಆಸ್ಪತ್ರೆಗೆ ಸೇರಿಸೋದಕ್ಕೆ ಸಹಾಯ ಮಾಡಿ ಜೀವ ಉಳಿಸಿದವರಿಗೆ ಅಥವಾ ಆ ವ್ಯಕ್ತಿಯನ್ನ ಆಸ್ಪತ್ರೆಗೆ ಸಾಗಿಸಿದವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನ ಕೊಡೋದಕ್ಕೆ ಏರ್ಪಾಡು ಮಾಡ್ತೀವಿ ಅಂತ ನಿತಿನ್ ಗಡ್ಕರಿ ಅವರು ಹೇಳಿದ್ದಾರೆ. ಅಟ್ ಪ್ರೆಸೆಂಟ್ ಅದು ಟೆನ್ ತೌಸಂಡ್ ರುಪೀಸ್ ಇದೆ. ಅದಕ್ಕೆ ಯಾರು ಸಹಾಯ ಮಾಡ್ತಾರೋ ಆ ವ್ಯಕ್ತಿಗೆ ಹಿಂದೆಲ್ಲ ಪೊಲೀಸ್ನವರು ಎವಿಡೆನ್ಸ್ ಕೇಳ್ತಾ ಇದ್ರು, ಅವ್ರಿಗೆ ತುಂಬ ತೊಂದರೆ ಕೊಡ್ತಾ ಇದ್ರು. ಅವಾಗ ಯಾರು ಮುಂದೆ ಬರ್ತಾ ಇರಲಿಲ್ಲ. ಆದರೆ ಈಗ ಅದು ಕಾನೂನನ್ನು ತೊಡಕನ್ನು ತೆಗಿಯೋಕ್ಕೋಸ್ಕರ ಗುಡ್ ಸಮಾರಿಟನ್ ಆ್ಯಕ್ಟ್ ಅಂತ ತಂದುಬಿಟ್ಟು ಅದರಲ್ಲಿ ಮಾಹಿತಿಯನ್ನು ಕೊಡ್ತಕ್ಕಂಥ ವ್ಯಕ್ತಿಗೆ ಪೊಲೀಸ್ನವರು ಯಾವುದೇ ರೀತಿ ತೊಂದರೆ ಕೊಡಕೂಡ್ದು ಅಂತ ಒಂದು ಆದೇಶವನ್ನು ಮಾಡಿರೋದ್ರಿಂದ ಇನ್ಮೇಲೆ ನಿರಾಳವಾಗಿ ಆ ಅಪಘಾತಕ್ಕೆ ಒಳಗಾದಂಥ ವ್ಯಕ್ತಿಗೆ ನೀವು ಸಹಕಾರವನ್ನು ಕೊಡ್ಬೋದು.
ಅಂತ ಮಾಡಿದ್ರು.
ಈ ಒಂದು ಕಾರ್ಯಕ್ರಮವನ್ನು ತಾವೆಲ್ಲ ಭಾಗವಹಿಸಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮಗೂ.